ಯಲಬುರ್ಗಾ ಪಟ್ಟಣದಲ್ಲಿ ಶಾಲಾ, ಕಾಲೇಜು, ಹಾಸ್ಟೆಲ್, ಸರ್ಕಾರಿ ಕಚೇರಿ, ಅರೆ ಸರ್ಕಾರಿ ಬ್ಯಾಂಕ್, ಸಂಘ ಸಂಸ್ಥೆಗಳು, ವಿವಿಧ ಇಲಾಖೆಗಳು 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಗಣರಾಜ್ಯೋತ್ಸವ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಪಟ್ಟಣದ ಧ್ವಜಾರೋಹಣವನ್ನು ತಹಶೀಲ್ದಾರ್ ಕಚೇರಿಯಲ್ಲಿ ದಂಡಾಧಿಕಾರಿ ಬಸವರಾಜ್ ತೆನ್ನಳ್ಳಿ, ತಾಲೂಕಾ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಪಾಟೀಲ್ ಬಿರಾದಾರ್, ಪಟ್ಟಣ ಪಂಚಾಯಿತಿಯಲ್ಲಿ ಮುಖ್ಯ ಅಧಿಕಾರಿ ನಾಗೇಶ್, ಹಿರಿಯ ಸಿವಿಲ್ ಜಡ್ಜ್ ಹಾಗೂ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಗೌರವಾನ್ವಿತ ನ್ಯಾಯಾಧೀಶರಾದ ರಂಗಸ್ವಾಮಿ ಜೆ, ತಾಲೂಕು ಪಂಚಾಯಿತಿಯಲ್ಲಿ ಸಂತೋಷ್ ಪಾಟೀಲ್ ಬಿರಾದಾರ್, ಪಟ್ಟಣ ಪಂಚಾಯಿತಿಯಲ್ಲಿ ಅಧಿಕಾರಿ ನಾಗೇಶ್, ಆರಕ್ಷಕ ಠಾಣೆಯಲ್ಲಿ ಸಿಪಿಐ ಮೌನೇಶ್ವರ್ ಮಾಲಿ ಪಾಟೀಲ್, ಕೃಷಿ ಇಲಾಖೆ ಅಧಿಕಾರಿ, ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ ಯಾಸಿನ್ ಮುಲ್ಲಾ ಹಾಗೂ ಜೆಸ್ಕಾಂ ಇಲಾಖೆಯಲ್ಲಿ ಅಧಿಕಾರಿಗಳು, ಅಂಚೆ ಇಲಾಖೆಯಲ್ಲಿ ದೇವಪ್ಪ ದ್ರಾಕ್ಷಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಡಾಕ್ಟರ್ ಕೃಷ್ಣ ಹೊಟ್ಟಿ, ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು, ಲೋಕೋಪಯೋಗಿ ಇಲಾಖೆಯಲ್ಲಿ ಎಡಬ್ಲ್ಯೂ ಅಧಿಕಾರಿಗಳು, ಶಿಶು ಅಭಿವೃದ್ಧಿ ಇಲಾಖೆಯಲ್ಲಿ ಬೆಟ್ಟದಪ್ಪ ಮಾಳೆಕೊಪ್ಪ, ರಾಷ್ಟ್ರೀಯ ಹೆದ್ದಾರಿ, ಪಂಚಾಯತ್ ರಾಜ್ ಇಲಾಖೆ ಹಾಗೂ ನೀರು ನೈರ್ಮಲ್ಯ ಉಪವಿಭಾಗದ ಇಲಾಖೆಯಲ್ಲಿ ಎಡಬ್ಲ್ಯೂ ಅಧಿಕಾರಿಗಳು ಧ್ವಜಾರೋಹಣವನ್ನು ನೆರವೇರಿಸಿದರು. ಸಿಎ ಆದಿ, NKS4 news bureau, Yelburga.
ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಂತ ನಮ್ಮ ನರೇಗಾ ಸಹಾಯಕ ನಿರ್ದೇಶಕರು ಹಾಗೂ ನಮ್ಮ ತಾಲೂಕಾ ಪ್ಲಾನಿಂಗ್ ಆಫೀಸರು ಎಚ್.ಎಂ. ಕಳ್ಳಿ ಅವರೇ ಹಾಗೂ ನಮ್ಮ ಕೆಡಿಪಿ ಎಲ್ಲ ಸರ್ವ ಸದಸ್ಯರೇ ಹಾಗೂ ಈ ನಮ್ಮ ತಾಲೂಕ್ ಪಂಚಾಯಿತಿ ಮತ್ತು ನರೇಗಾ ಮತ್ತು ಅಕ್ಷರ ದಾಸೋಹ ಎಲ್ಲ ಸಿಬ್ಬಂದಿಗಳೇ.
ಜನಗಳಿಗೆ, ಭಗತ್ ಸಿಂಗ್ ಅಂತ ವೀರ ಯೋಧರಿಗೆ ಯಾವ ರೀತಿಯಾಗಿ ಶಿಕ್ಷೆಯನ್ನ ಕೊಟ್ಟು ಇವತ್ತಿನ ದಿವಸ ನಾವು ಅವರನ್ನ ಮಾದರಿಯನ್ನಾಗಿ ತೆಗೆದುಕೊಂಡು ನಾವು ಕೂಡ ದೇಶಕ್ಕಾಗಿ ಏನಂತಂದ್ರೆ ಒಂದು ಶ್ರಮವನ್ನ ಮಾಡ್ತಕ್ಕಂಥದ್ದು, ಒಂದು ಪ್ರಯತ್ನವನ್ನ ಮಾಡ್ತಕ್ಕಂಥದ್ದು. ನಮ್ಮ ಎಪಿಜೆ ಅಬ್ದುಲ್ ಕಲಾಂ ಅವರು ಮೇಲಿಂದ ಮೇಲೆ ಹೇಳ್ತಿದ್ರು, 2020ಕ್ಕೆ ಭಾರತ ರಾಷ್ಟ್ರ ಜಗತ್ತಿನಲ್ಲಿಯೇ ಒಂದು ಬಲಾಢ್ಯ ರಾಷ್ಟ್ರ ಆಗ್ಬೇಕಂತ. ಆದ್ರೆ 2000.